DM ನಂದಿನಿಯ ತಾಯಿ ಬ್ಯಾಂಕಿಗೆ ಹೋದಾಗ. ಜಿಲ್ಲೆಯ ಅತ್ಯಂತ ದೊಡ್ಡ ಅಧಿಕಾರಿಯಾದ DM ನಂದಿನಿಯ ತಾಯಿ ಸರಳವಾದ ಬಟ್ಟೆಗಳಲ್ಲಿ ಒಬ್ಬ ಬಡ ಮಹಿಳೆಯಂತೆ ಒಂದು ದೊಡ್ಡ ಸರ್ಕಾರಿ ಬ್ಯಾಂಕಿಗೆ ಹಣ ತೆಗೆಯಲು ಹೋದಾಗ ಬ್ಯಾಂಕಿನ ಎಲ್ಲ ಅಧಿಕಾರಿಗಳು ಅವರನ್ನು ಭಿಕ್ಷುಕಿ ಎಂದು ತಿಳಿದು ಅವಮಾನ ಮಾಡಿದರು. ಯಾರಿಗೂ ಗೊತ್ತಿರಲಿಲ್ಲ ಈ ಸಾಮಾನ್ಯ ಮಹಿಳೆ ಜಿಲ್ಲೆಯ DM ಮೇಡಂರ ತಾಯಿ ಎಂದು. ಅವರು ತಿರಸ್ಕಾರದ ದೃಷ್ಟಿಯಿಂದ ನೋಡುತ್ತಾ ಈ ಮಹಿಳೆ ಇಷ್ಟು ದೊಡ್ಡ ಬ್ಯಾಂಕಿಗೆ ಏನು ಮಾಡಲು ಬಂದಿದ್ದಾಳೆ ಎಂದು ಎಲ್ಲರೂ ಯೋಚಿಸುತ್ತಿದ್ದರು. ಅದೇ ಸಮಯದಲ್ಲಿ ಮಹಿಳೆ ನಿಧಾನವಾಗಿ ಕೌಂಟರ್ ಕಡೆಗೆ ಸಾಗಿದರು. ಕೌಂಟರ್ ಮೇಲೆ ಕವಿತಾ ಎಂಬ ಭದ್ರತಾ ಸಿಬ್ಬಂದಿ ಕುಳಿತಿದ್ದರು. ವೃದ್ಧ ಮಹಿಳೆ ಕವಿತಾಗೆ ಹೇಳಿದರು, ಮಗಳೇ, ನಾನು ಬ್ಯಾಂಕಿನಿಂದ ಹಣ ತೆಗೆಯಬೇಕು. ಇದು ಚೆಕ್. ಕವಿತಾ ಚೆಕ್ ನೋಡದೆ ಆ ಮಹಿಳೆಯೊಂದಿಗೆ ಮಾತಾಡಲು ಶುರು ಮಾಡಿದಳು. ನಿನಗೆ ಇಷ್ಟು ಧೈರ್ಯ ಹೇಗೆ ಬಂತು ಬ್ಯಾಂಕಿಗೆ ಬರಲು? ಈ ಬ್ಯಾಂಕ್ ನಿನ್ನಂತಹ ಜನರಿಗಲ್ಲ. ಭಿಕ್ಷುಕಿ, ಇಲ್ಲಿಗೆ ಏಕೆ ಬಂದಿದ್ದೀಯಾ? ಈ ಬ್ಯಾಂಕ್ ದೊಡ್ಡ ಜನರಿಗಾಗಿ ಇದೆ. ಇಲ್ಲಿ ದೊಡ್ಡ ದೊಡ್ಡ ಜನರ ಖಾತೆಗಳಿವೆ. ನಿನ್ನಂತಹ ಮಹಿಳೆಗೆ ಇಂಥ ಬ್ಯಾಂಕಿನಲ್ಲಿ ಖಾತೆ ತೆರೆಯುವ ಯೋಗ್ಯತೆಯೂ ಇಲ್ಲ. ಇಲ್ಲಿಂದ ಹೋಗು. ಇಲ್ಲದಿದ್ದರೆ ಹೊಡೆದು ಓಡಿಸಿಬಿಡುತ್ತೇನೆ. ಮಹಿಳೆ ಹೇಳಿದರು, ಮಗಳೇ, ನೀನು ಮೊದಲು ಚೆಕ್ ನೋಡು. ನಾನು 5 ಲಕ್ಷ ರೂಪಾಯಿ ನಗದು ತೆಗೆಯಬೇಕು. ಇದನ್ನು ಕೇಳಿ ಕವಿತಾ ಕೋಪಗೊಂಡಳು. ಇದು ಹಾಸ್ಯ ಮಾಡುವ ಸ್ಥಳವಲ್ಲ. ನೀನು ಏನು ಹೇಳುತ್ತೀಯಾ ಅದನ್ನು ನಾನು ಒಪ್ಪಿಕೊಳ್ಳುತ್ತೇನೆ ಅಂದುಕೊಂಡಿದ್ದೀಯಾ? ನಿನ್ನಂತಹ ಮಹಿಳೆಯ ಬಳಿ ಅಷ್ಟು ಶಕ್ತಿಯೂ ಇಲ್ಲ. ಮತ್ತು ಏನಂದೆ? 5 ಲಕ್ಷ? ಜೀವನದಲ್ಲಿ ಎಂದಾದರೂ ಇಷ್ಟು ಹಣ ನೋಡಿದ್ದೀಯಾ? ಬೇಗ ಇಲ್ಲಿಂದ ಹೋಗು, ಇಲ್ಲದಿದ್ದರೆ ತಳ್ಳಿ ಹೊರಹಾಕುತ್ತೇನೆ. ಸರಿಯಾಗಿ ಅದೇ ಸಮಯದಲ್ಲಿ ಬ್ಯಾಂಕ್ ಮ್ಯಾನೇಜರ್ ತಮ್ಮ ಕ್ಯಾಬಿನ್ನಿಂದ ಹೊರಗೆ ಇಣುಕಿ, ಯಾರು ಇಷ್ಟು ಗಲಾಟೆ ಮಾಡುತ್ತಿದ್ದಾರೆ ಎಂದು ಕೇಳಿದರು. ಕವಿತಾ ತಕ್ಷಣ ಹೇಳಿದರು, ಸರ್, ಒಬ್ಬ ಭಿಕ್ಷುಕಿ ಮಹಿಳೆ ಹೋಗಲು ತಯಾರಿಲ್ಲ. ಮ್ಯಾನೇಜರ್ ಕೋಪದಲ್ಲಿ ಹೊರಬಂದರು ಮತ್ತು ಏನನ್ನೂ ಕೇಳದೆ ಆ ವೃದ್ಧ ಮಹಿಳೆಗೆ ಜೋರಾಗಿ ಕಪಾಳಮೋಕ್ಷ ಮಾಡಿದರು. ಕಪಾಳಮೋಕ್ಷ ಎಷ್ಟು ತೀವ್ರವಾಗಿತ್ತೆಂದರೆ ಮಹಿಳೆ ಆಯತಪ್ಪಿ ನೆಲದ ಮೇಲೆ ಬಿದ್ದರು. ನಂತರ ಮ್ಯಾನೇಜರ್ ಭದ್ರತಾ ಸಿಬ್ಬಂದಿಯನ್ನು ಕರೆದು ಹೇಳಿದರು, ಏನು ಮಾಡುತ್ತಿದ್ದೀಯಾ? ಇವರನ್ನು ಎಳೆದು ಹೊರಗೆ ಹಾಕು. ಎಲ್ಲಿಂದಲೋ ಈ ಜನರು ಬಂದು ಬಿಡುತ್ತಾರೆ. ಕವಿತಾ ಜೋರಾಗಿ ಆ ಮಹಿಳೆಯನ್ನು ಬ್ಯಾಂಕಿನಿಂದ ತಳ್ಳಿ ಹೊರಹಾಕಿದಳು. ಅಲ್ಲಿ ಹಾಜರಿದ್ದ ಎಲ್ಲ ಗ್ರಾಹಕರು ಮತ್ತು ಸಿಬ್ಬಂದಿ ಸುಮ್ಮನೆ ನೋಡುತ್ತಿದ್ದರು. ಯಾರಿಗೂ ತಿಳಿದಿರಲಿಲ್ಲ ಈ ಮಹಿಳೆ ಜಿಲ್ಲೆಯ DM ನಂದಿನಿಯ ತಾಯಿ ಎಂದು. ಮತ್ತು ಈ ಸಂಪೂರ್ಣ ಘಟನೆ ಬ್ಯಾಂಕಿನ CCTV ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗುತ್ತಿತ್ತು. ಮನೆಗೆ ಹಿಂತಿರುಗಿದ ಮಹಿಳೆ ಅಳುತ್ತಾ ತಮ್ಮ ಮಗಳು DM ನಂದಿನಿಗೆ ಫೋನ್ ಮಾಡಿ ಎಲ್ಲ ಘಟನೆಯನ್ನು ಹೇಳಿದರು. ಹೇಗೆ ಬ್ಯಾಂಕಿನಲ್ಲಿ ಅವರ ಅವಮಾನವಾಯಿತು, ಹೇಗೆ ಅವರನ್ನು ಅವಮಾನ ಮಾಡಿ ಹೊರಗೆ ಹಾಕಲಾಯಿತು. ಇದನ್ನು ಕೇಳಿ ನಂದಿನಿಗೆ ಆಘಾತವಾಯಿತು. ಅವರಿಗೆ ಇದು ಬೆಂಕಿಗಿಂತ ಕಡಿಮೆ ಇರಲಿಲ್ಲ. ಅವರು ಕೋಪದಿಂದ ತಾಯಿಗೆ ಹೇಳಿದರು, ಅಮ್ಮ, ನಾಳೆ ನಾನು ಖುದ್ದಾಗಿ ಬರುತ್ತೇನೆ ಮತ್ತು ನಿನ್ನೊಂದಿಗೆ ಹೋಗಿ ಆ ಬ್ಯಾಂಕಿನಿಂದ ಹಣ ತೆಗೆಯುತ್ತೇನೆ.
ಮರುದಿನ ಬೆಳಿಗ್ಗೆ ನಂದಿನಿ ಸಾಮಾನ್ಯ ಹತ್ತಿ ಸೀರೆಯನ್ನು ಧರಿಸಿ ತಮ್ಮ ತಾಯಿಯ ಜೊತೆ ಬ್ಯಾಂಕಿಗೆ ಹೋಗಲು ಸಿದ್ಧವಾದಳು. ತಾಯಿ ಮಗಳು ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಅವರ ಕಣ್ಣುಗಳಲ್ಲಿ ಕಣ್ಣೀರು, ಹೆಮ್ಮೆ ಮತ್ತು ನೋವು ಎರಡೂ ಇತ್ತು. ನಂದಿನಿಯ ತಾಯಿ ತಮ್ಮ ಮಗಳ ಬಗ್ಗೆ ಹೆಮ್ಮೆ ಪಡುತ್ತಿದ್ದರು. ಅವರು ಎಷ್ಟು ಶ್ರಮದಿಂದ ಅವಳನ್ನು ಬೆಳೆಸಿದರು ಮತ್ತು ಇಂದು ಇಷ್ಟು ಉನ್ನತ ಸ್ಥಾನಕ್ಕೆ ತಲುಪಿದರು. ಬೆಳಿಗ್ಗೆ ಸರಿಯಾಗಿ 11 ಗಂಟೆಗೆ ತಾಯಿ ಮಗಳು ಬ್ಯಾಂಕಿನ ಹೊರಗೆ ತಲುಪಿದರು. ಬ್ಯಾಂಕ್ ಇನ್ನೂ ತೆರೆದಿರಲಿಲ್ಲ, ಆದರೆ ತೆರೆಯುವ ಸಮಯ 10 ಗಂಟೆಯಾಗಿತ್ತು. ನಂದಿನಿ ಶಾಂತಿಯಿಂದ ಬಾಗಿಲಿನ ಬಳಿ ಕುಳಿತು ಕಾಯುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಬ್ಯಾಂಕ್ ತೆರೆದಾಗ ಅವರು ಒಳಗೆ ಪ್ರವೇಶಿಸಿದರು. ಇಬ್ಬರ ಉಡುಗೆಯು ಎಷ್ಟು ಸಾಮಾನ್ಯವಾಗಿತ್ತೆಂದರೆ ಅಲ್ಲಿ ಹಾಜರಿದ್ದ ಗ್ರಾಹಕರು ಮತ್ತು ಸಿಬ್ಬಂದಿ ಅವರನ್ನು ಸಾಮಾನ್ಯ ಗ್ರಾಮೀಣ ಮಹಿಳೆಯರೆಂದು ತಪ್ಪಾಗಿ ಅಂದಾಜು ಮಾಡಿದರು. ಯಾರೂ ಯೋಚಿಸಲೂ ಇಲ್ಲ, ಈ ನಂದಿನಿ ಜಿಲ್ಲೆಯ DM ಎಂದು. ನಿಧಾನವಾಗಿ ಅವರು ಕೌಂಟರ್ ಕಡೆಗೆ ಸಾಗಿದರು. ಅಲ್ಲಿ ಅದೇ ಕವಿತಾ ಕುಳಿತಿದ್ದಳು. ನಂದಿನಿ ವಿನಮ್ರತೆಯಿಂದ ಹೇಳಿದರು, ಮೇಡಂ, ನಾವು ಹಣ ತೆಗೆಯಬೇಕು, ಅಮ್ಮನ ಔಷಧ ಕೊಳ್ಳಬೇಕು ಮತ್ತು ಕೆಲವು ಮುಖ್ಯವಾದ ಕೆಲಸಗಳೂ ಇವೆ. ಇದು ಚೆಕ್ ನೋಡಿ. ಕವಿತಾ ಇಬ್ಬರು ಮಹಿಳೆಯರನ್ನು ತಲೆಯಿಂದ ಕಾಲಿನವರೆಗೆ ನೋಡಿದಳು. ಸೀರೆಯಲ್ಲಿ ಒಬ್ಬ ವೃದ್ಧ ಮಹಿಳೆ ಮತ್ತು ಸಾಮಾನ್ಯ ಬಟ್ಟೆಗಳಲ್ಲಿ ಒಬ್ಬ ಯುವತಿ. ಯಾವುದೇ ರೀತಿಯಿಂದಲೂ ಅವರು ಅಧಿಕಾರಿಗಳಂತೆ ಕಾಣುತ್ತಿರಲಿಲ್ಲ. ಅವಳು ವ್ಯಂಗ್ಯದಿಂದ ಹೇಳಿದಳು, ಬಹುಶಃ ನೀವು ತಪ್ಪಾದ ಬ್ಯಾಂಕಿಗೆ ಬಂದಿದ್ದೀರಿ. ಈ ಶಾಖೆ ಹೈ ಪ್ರೊಫೈಲ್ ಕ್ಲೈಂಟ್ಸ್ ಜೊತೆ ಕೆಲಸ ಮಾಡುತ್ತದೆ. ನಂದಿನಿ ನಗುತ್ತಾ ಉತ್ತರಿಸಿದರು, ಒಂದು ಬಾರಿ ಚೆಕ್ ನೋಡಿಬಿಡಿ ಮೇಡಂ, ಇಲ್ಲದಿದ್ದರೆ ನಾವು ಹೊರಟು ಹೋಗುತ್ತೇವೆ. ಕವಿತಾ ಅಸಡ್ಡೆಯಿಂದ ಲಕೋಟೆ ತೆಗೆದುಕೊಂಡಳು ಮತ್ತು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಕಾಯುವ ಕುರ್ಚಿ ಮೇಲೆ ಕುಳಿತುಕೊಳ್ಳಿ ಎಂದಳು. ನಂದಿನಿ ತಾಯಿಯ ಕೈ ಹಿಡಿದು ಮೂಲೆಯಲ್ಲಿ ಖಾಲಿ ಕುರ್ಚಿಯ ಮೇಲೆ ಕುಳಿತರು. ಅವರು ತಾಯಿಗೆ ನೀರು ಕೊಟ್ಟು ತಾವು ಶಾಂತಿಯಿಂದ ಕುಳಿತರು. ಬ್ಯಾಂಕಿನಲ್ಲಿರುವ ಜನರು ಅವರ ಕಡೆ ನೋಡುತ್ತಿದ್ದರು. ಇಲ್ಲಿ ಸಾಮಾನ್ಯವಾಗಿ ಶ್ರೀಮಂತ ವ್ಯಾಪಾರಿಗಳು, ಅಧಿಕಾರಿಗಳು ಮತ್ತು ಪ್ರಭಾವಶಾಲಿ ಜನರು ಬರುತ್ತಿದ್ದರು. ಹೊಳೆಯುವ ಕಾರುಗಳು ಮತ್ತು ದುಬಾರಿ ಬಟ್ಟೆಗಳು. ಆದ್ದರಿಂದ ಸಾಮಾನ್ಯ ಬಟ್ಟೆಗಳಲ್ಲಿ ಕುಳಿತ ತಾಯಿ ಮಗಳನ್ನು ಎಲ್ಲರೂ ವಿಚಿತ್ರ ಎಂದು ಭಾವಿಸುತ್ತಿದ್ದರು. ಸುತ್ತಲೂ ಪಿಸುಮಾತು ಶುರುವಾಯಿತು. ಎಲ್ಲಿಂದ ಬಂದ ಗ್ರಾಮೀಣ ಮಹಿಳೆಯರು? ಪಿಂಚಣಿಗಾಗಿ ಬಂದಿರಬಹುದು. ಬಹುಶಃ ಇಲ್ಲಿ ಇವರ ಖಾತೆ ಇರಲು ಸಾಧ್ಯವಿಲ್ಲ. ನಂದಿನಿ ಎಲ್ಲವನ್ನೂ ಕೇಳುತ್ತಿದ್ದಳು, ಆದರೆ ಶಾಂತವಾಗಿದ್ದಳು. ಅವರ ತಾಯಿಗೆ ಸ್ವಲ್ಪ ಅಸಹಜ ಎನಿಸಿತ್ತು. ಆದರೆ ಮಗಳ ತಾಳ್ಮೆಯನ್ನು ನೋಡಿ ಅವರು ತಮ್ಮನ್ನು ತಾವು ಸಮಾಧಾನಪಡಿಸಿಕೊಂಡರು. ಸ್ವಲ್ಪ ಸಮಯದ ನಂತರ ನಂದಿನಿ ಕವಿತಾಗೆ ಹೇಳಿದರು, ನೀವು ಕಾರ್ಯನಿರತರಾಗಿದ್ದರೆ ದಯವಿಟ್ಟು ಮ್ಯಾನೇಜರ್ನನ್ನು ಭೇಟಿ ಮಾಡಿಸಿ. ನನ್ನದು ಮುಖ್ಯ ಕೆಲಸವಿದೆ. ಕವಿತಾ ಗಲಿಬಿಲಿಯಾಗಿ ಫೋನ್ ತೆಗೆದು ಮ್ಯಾನೇಜರ್ನ ಕ್ಯಾಬಿನಿಗೆ ಕರೆ ಮಾಡಿದಳು. ಸರ್, ಒಬ್ಬ ಮಹಿಳೆ ಬಂದಿದ್ದಾರೆ, ನಿಮ್ಮನ್ನು ಭೇಟಿ ಮಾಡಬೇಕೆಂದು ಹೇಳುತ್ತಿದ್ದಾರೆ. ಕಳುಹಿಸಲೇ? ಮ್ಯಾನೇಜರ್ ಕೆಲಸ ಮಾಡುತ್ತಲೇ ಇಣುಕಿ ನೋಡಿದರು. ಸಾಮಾನ್ಯ ಬಟ್ಟೆಗಳಲ್ಲಿ ಒಬ್ಬ ಮಹಿಳೆ ತಮ್ಮ ತಾಯಿಯೊಂದಿಗೆ ಕುಳಿತಿದ್ದರು. ಅಧಿಕಾರಿಯಂತೆ ಏನೂ ಕಾಣುತ್ತಿರಲಿಲ್ಲ.
ಅವರು ತಣ್ಣನೆಯ ಸ್ವರದಲ್ಲಿ ಹೇಳಿದರು, ನನ್ನ ಬಳಿ ಇಂತಹ ನಿಷ್ಪ್ರಯೋಜಕರಿಗಾಗಿ ಸಮಯವಿಲ್ಲ. ಕುಳಿತಿರೆಂದು ಹೇಳು. ಕವಿತಾ ಹೇಳಿದರು, ನೀವು ಕುರ್ಚಿ ಮೇಲೆ ಕುಳಿತುಕೊಳ್ಳಿ, ಸರ್ ಸ್ವಲ್ಪ ಸಮಯದ ನಂತರ ಬಿಡುವಾಗುತ್ತಾರೆ. ನಂದಿನಿ ಏನೂ ಹೇಳಲಿಲ್ಲ. ಕೇವಲ ತಾಯಿಯ ಕೈ ಹಿಡಿದು ಶಾಂತಿಯಿಂದ ಕುಳಿತುಕೊಂಡರು. ಒಬ್ಬ ಅಧಿಕಾರಿಯ ಘನತೆ ಮತ್ತು ಒಬ್ಬ ಮಗಳ ತಾಳ್ಮೆ. ನಂದಿನಿ ಇನ್ನೂ ಸಂಪೂರ್ಣವಾಗಿ ಶಾಂತ ಮತ್ತು ಸಂಯಮದಿಂದ ಇದ್ದಳು. ಆದರೆ ತಾಯಿಯ ಅಸಮಾಧಾನ ಮತ್ತು ಜನರ ಪಿಸುಮಾತನ್ನು ನೋಡಿ ಅವರು ತಾಯಿಯ ಕೈಯನ್ನು ಜೋರಾಗಿ ಹಿಡಿದು ಹೇಳಿದರು, ಅಮ್ಮ, ಇವರಿಗೆ ಏನೂ ವ್ಯತ್ಯಾಸವಾಗುವುದಿಲ್ಲ ಅನಿಸುತ್ತೆ. ಈಗ ನಾನೇ ಏನಾದರೂ ಮಾಡಬೇಕು. ಅವರು ನಿಧಾನವಾಗಿ ಎದ್ದರು. ಸೀರೆಯ ಸೆರಗು ಸರಿಪಡಿಸಿದರು ಮತ್ತು ನೇರವಾಗಿ ಮ್ಯಾನೇಜರ್ನ ಕ್ಯಾಬಿನ್ ಕಡೆಗೆ ಸಾಗಿದರು. ಮ್ಯಾನೇಜರ್ ಗಾಜಿನ ಹಿಂದಿನಿಂದ ಅವರ ಕಡೆ ನೋಡುತ್ತಿದ್ದವನು ಗಾಬರಿಗೊಂಡನು. ಅವನು ಬೇಗನೆ ಹೊರಗೆ ಬಂದು ನಂದಿನಿಯ ದಾರಿಯಲ್ಲಿ ನಿಂತು ಹೇಳಿದ, ಹೌದು, ಏನು ಕೆಲಸ? ನಂದಿನಿ ಆ ಲಕೋಟೆಯನ್ನು ಮುಂದೆ ಸರಿಸುತ್ತಾ ಹೇಳಿದರು, ನಾನು ಹಣ ತೆಗೆಯಬೇಕು, ಅಮ್ಮನ ಔಷಧ ಕೊಳ್ಳಬೇಕು ಮತ್ತು ಇತರ ಕೆಲಸಗಳೂ ಇವೆ. ಇದು ಚೆಕ್ ನೋಡಿ. ಮ್ಯಾನೇಜರ್ ಲಕೋಟೆ ತೆಗೆದುಕೊಳ್ಳದೆ ನಿರ್ದಯತೆಯಿಂದ ಹೇಳಿದ, ಖಾತೆಯಲ್ಲಿ ಹಣ ಇಲ್ಲದಿದ್ದರೆ ವ್ಯವಹಾರ ಹೇಗೆ ಆಗುತ್ತದೆ? ನಿನ್ನನ್ನು ನೋಡಿದರೆ ನಿನ್ನ ಖಾತೆಯಲ್ಲಿ ಹಣ ಇರಬಹುದೆಂದು ಅನಿಸುತ್ತಿಲ್ಲ. ದೊಡ್ಡ ಕನಸುಗಳನ್ನು ಇಟ್ಟುಕೊಂಡು ಹಣ ತೆಗೆಯಲು ಬಂದಿದ್ದೀಯಾ? ನಂದಿನಿ ಇನ್ನೂ ತುಂಬಾ ಶಾಂತ ಸ್ವರದಲ್ಲಿ ಹೇಳಿದರು, ನೀವು ಒಂದು ಬಾರಿ ಚೆಕ್ ನೋಡಿದರೆ ಉತ್ತಮವಾಗುತ್ತಿತ್ತು. ಈ ರೀತಿ ಅಂದಾಜು ಮಾಡುವುದು ಸರಿಯಲ್ಲ. ಮ್ಯಾನೇಜರ್ ಈಗ ಜೋರಾಗಿ ನಗಲು ಶುರು ಮಾಡಿದ. ನನ್ನ ಬಳಿ ಇಷ್ಟು ಅನುಭವವಿದೆ. ಮುಖ ನೋಡಿಯೇ ಯಾರಿಗೇನಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತೇನೆ. ಪ್ರತಿದಿನ ನಿನ್ನಂತಹ ಜನರು ಬರುತ್ತಾರೆ ಮತ್ತು ನಿನ್ನ ಖಾತೆಯಲ್ಲಿ ಏನೂ ಇರಲು ಸಾಧ್ಯವಿಲ್ಲ. ಈಗ ಜನರನ್ನು ಸೇರಿಸಬೇಡ. ನೋಡು, ಎಲ್ಲರೂ ನಿನ್ನನ್ನೇ ನೋಡುತ್ತಿದ್ದಾರೆ. ವಾತಾವರಣ ಕೆಡುತ್ತಿದೆ. ಈಗ ಹೊರಟು ಹೋದರೆ ಒಳ್ಳೆಯದು. ನಂದಿನಿಯ ಮುಖ ಇನ್ನೂ ಸ್ಥಿರವಾಗಿತ್ತು. ಆದರೆ ಅವರ ಕಣ್ಣುಗಳಲ್ಲಿ ಒಂದು ವಿಭಿನ್ನ ಹೊಳಪಿತ್ತು. ಶಾಂತಿಯ ಬದಲಿಗೆ ಈಗ ಕಠೋರತೆ ಇಳಿದಿತ್ತು. ಅವರು ಏನೂ ಹೇಳಲಿಲ್ಲ. ಕೇವಲ ಲಕೋಟೆಯನ್ನು ಟೇಬಲ್ ಮೇಲೆ ಇಟ್ಟು ನಿಧಾನ ಸ್ವರದಲ್ಲಿ ಹೇಳಿದರು, ಸರಿ, ಹೋಗುತ್ತಿದ್ದೇನೆ. ಆದರೆ ಒಂದು ವಿನಂತಿ. ಈ ಲಕೋಟೆಯಲ್ಲಿರುವ ಮಾಹಿತಿಯನ್ನು ಒಂದು ಬಾರಿ ಖಂಡಿತವಾಗಿ ಓದಿ. ಬಹುಶಃ ಅದು ನಿಮ್ಮ ಕೆಲಸಕ್ಕೆ ಬರಬಹುದು. ಇಷ್ಟು ಹೇಳಿ ಅವರು ತಾಯಿಯ ಕೈ ಹಿಡಿದು ತಿರುಗಿ ಬಾಗಿಲಿನ ಕಡೆಗೆ ಸಾಗಿದರು. ಆದರೆ ಬಾಗಿಲ ಬಳಿ ತಲುಪಿ ಅವರು ನಿಂತು ಆಳವಾದ ನೋಟದಿಂದ ಹೇಳಿದರು, ಮಗನೇ, ಈ ವರ್ತನೆಯ ಪರಿಣಾಮವನ್ನು ನೀನು ಅನುಭವಿಸಬೇಕಾಗುತ್ತದೆ. ಸಮಯ ಎಲ್ಲವನ್ನೂ ಅರ್ಥ ಮಾಡಿಸುತ್ತದೆ. ಇಡೀ ಬ್ಯಾಂಕ್ ಕೆಲವು ಕ್ಷಣಗಳ ಮೌನದಲ್ಲಿ ಮುಳುಗಿ ಹೋಯಿತು. ಯಾವುದೇ ಶಬ್ದವಿಲ್ಲ, ಯಾವುದೇ ಕೋಪವಿಲ್ಲ. ಕೇವಲ ಘನತೆಯಿಂದ ತುಂಬಿದ ಒಂದು ಎಚ್ಚರಿಕೆ. ಅದು ಯಾವುದೇ ಬಿರುಗಾಳಿಗಿಂತ ಕಡಿಮೆ ಇರಲಿಲ್ಲ. ಮ್ಯಾನೇಜರ್ ಒಂದು ಕ್ಷಣ ನಿಂತುಬಿಟ್ಟ. ನಂತರ ಬೇಗನೆ ಹೇಳಿದ, ಮುಪ್ಪಿನಲ್ಲಿ ಜನರು ಏನೇನೋ ಹೇಳುತ್ತಾರೆ, ಹೋಗಲಿ ಬಿಡು. ಮತ್ತು ಹಿಂತಿರುಗಿ ತನ್ನ ಕುರ್ಚಿಯ ಮೇಲೆ ಕುಳಿತುಕೊಂಡ. ಅವನ ಎದುರಿಗೆ ಓದದ ನೋಡದ ಆ ಲಕೋಟೆ ಇನ್ನೂ ಟೇಬಲ್ ಮೇಲೆ ಬಿದ್ದಿತ್ತು. ಆ ಲಕೋಟೆಯಲ್ಲಿ ಅವನ ಜಗತ್ತನ್ನೇ ಬುಡಮೇಲು ಮಾಡುವಂಥ ಸತ್ಯ ಅಡಗಿದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಮರುದಿನ ಬ್ಯಾಂಕಿನಲ್ಲಿ ಅದೇ ದಿನಚರಿ ಶುರುವಾಯಿತು. ಕ್ಲರ್ಕ್ ತಮ್ಮ ಕೆಲಸದಲ್ಲಿ, ಕ್ಯಾಷಿಯರ್ ತಮ್ಮ ಲೆಕ್ಕದಲ್ಲಿ ಮತ್ತು ಮ್ಯಾನೇಜರ್ ತಮ್ಮ ಹಳೆಯ ಅಹಂಕಾರದಲ್ಲಿ. ಆದರೆ ಈ ಬಾರಿ ಒಂದು ವ್ಯತ್ಯಾಸವಿತ್ತು.
ಅದೇ ವೃದ್ಧ ಮಹಿಳೆ. ಅವರೊಂದಿಗೆ ಒಂದು ದಿನ ಮೊದಲು ಅವಮಾನದ ಎಲ್ಲ ಮಿತಿಗಳನ್ನು ದಾಟಲಾಗಿತ್ತು. ಅವರು ಮತ್ತೆ ಅದೇ ಬ್ಯಾಂಕಿಗೆ ಪ್ರವೇಶಿಸಿದರು. ಆದರೆ ಈ ಬಾರಿ ಅವರು ಒಬ್ಬರೇ ಇರಲಿಲ್ಲ. ಅವರೊಂದಿಗೆ ಸೂಟು ಬೂಟುನಲ್ಲಿ ಹೊಳೆಯುತ್ತಿರುವ ಒಬ್ಬ ಚುರುಕಾದ ಅಧಿಕಾರಿ ಇದ್ದ. ಅವನ ಕೈಯಲ್ಲಿ ಒಂದು ಹೊಳೆಯುವ ಬ್ರೀಫ್ಕೇಸ್ ಇತ್ತು. ಅವರು ಪ್ರವೇಶಿಸುತ್ತಿದ್ದಂತೆಯೇ ಇಡೀ ಬ್ಯಾಂಕಿನ ದೃಷ್ಟಿ ಅವರ ಕಡೆಗೆ ಸ್ಥಿರವಾಯಿತು. ಮಹಿಳೆ ಯಾರನ್ನೂ ನೋಡದೆ ನೇರವಾಗಿ ಮ್ಯಾನೇಜರ್ನ ಕ್ಯಾಬಿನ್ ಕಡೆಗೆ ಸಾಗಿದರು. ಮ್ಯಾನೇಜರ್ ಅವರನ್ನು ಮೊದಲು ಗುರುತಿಸಲಿಲ್ಲ. ಆದರೆ ಅವರು ಹತ್ತಿರ ಬರುತ್ತಿದ್ದಂತೆ ಅವರ ಮುಖ ಸ್ಪಷ್ಟವಾಯಿತು. ಅದೇ ಮಹಿಳೆ. ಅವರ ಫೈಲನ್ನು ನಿನ್ನೆ ಅವರು ತಿರಸ್ಕರಿಸಿದ್ದರು. ಅವರ ಸೀರೆಯನ್ನು ನೋಡಿ ಅವನು ನಕ್ಕಿದ್ದ. ನಾವು ನಿನ್ನಂತಹ ಗ್ರಾಹಕರನ್ನು ಬಯಸುವುದಿಲ್ಲ ಎಂದು ಹೇಳಿ ಹೊರಹಾಕಿದ್ದ. ಈಗ ಅವನ ಮುಖದ ಮೇಲೆ ಭಯದ ಛಾಯೆ ಮೂಡಲು ಶುರುವಾಯಿತು. ಗಾಬರಿಯಾಗಿ ಅವನು ತಾನೇ ಕ್ಯಾಬಿನ್ನಿಂದ ಹೊರಬಂದ. ಆ ಮಹಿಳೆಯ ಮುಖದ ಮೇಲೆ ಆಗ ಆತ್ಮವಿಶ್ವಾಸ ಮತ್ತು ಗೌರವದ ಹೊಳಪು ಇತ್ತು. ಅವರು ನಿಲ್ಲದೆ ನೇರವಾಗಿ ಮ್ಯಾನೇಜರ್ನ ಮುಂದೆ ನಿಂತು ತೀಕ್ಷ್ಣ ಸ್ವರದಲ್ಲಿ ಹೇಳಿದರು, ಮ್ಯಾನೇಜರ್ ಸರ್, ನಾನು ನಿನ್ನೆನೇ ಹೇಳಿದ್ದೆ, ನಿನ್ನ ವರ್ತನೆಯ ಪರಿಣಾಮವನ್ನು ನೀನು ಅನುಭವಿಸಬೇಕಾಗುತ್ತದೆ. ನೀನು ಕೇವಲ ನನ್ನನ್ನಲ್ಲ, ನನ್ನಂತಹ ಸಾವಿರಾರು ಸಾಮಾನ್ಯ ನಾಗರಿಕರನ್ನು ತಿರಸ್ಕರಿಸಿದ್ದೀಯ. ಈಗ ಶಿಕ್ಷೆ ಅನುಭವಿಸುವ ಸಮಯ ಬಂದಿದೆ. ಮ್ಯಾನೇಜರ್ ತಬ್ಬಿಬ್ಬಾಗಿ ಹೇಳಿದ, ನೀನು ಯಾರು? ನನಗೆ ಹೇಳಿಕೊಡಲು ಬಂದಿದ್ದೀಯಾ? ಇದು ನಿನ್ನ ಮನೆಯಲ್ಲ, ಇದು ಬ್ಯಾಂಕ್. ಮತ್ತು ನೀನು ಇಲ್ಲಿ ನನ್ನನ್ನು ಏನು ಮಾಡಬಹುದು? ಮಹಿಳೆ ಅವನ ಮಾತನ್ನು ನಡುವೆ ತಡೆದು ನಕ್ಕರು. ನಂತರ ತಮ್ಮ ಜೊತೆ ಬಂದ ಅಧಿಕಾರಿಯ ಕಡೆ ಸನ್ನೆ ಮಾಡಿ ಹೇಳಿದರು, ಇವರು ನನ್ನ ಕಾನೂನು ಸಲಹೆಗಾರರು ಮತ್ತು ನಾನು ನಂದಿನಿ, ಈ ಜಿಲ್ಲೆಯ ಆಡಳಿತಾಧಿಕಾರಿ DM ಮತ್ತು ಈ ಬ್ಯಾಂಕಿನ 8% ಷೇರುದಾರಳು. ಮತ್ತು ಇವರು ನನ್ನ ತಾಯಿ. ಅವರೊಂದಿಗೆ ನೀನು ತುಂಬಾ ಕೆಟ್ಟದಾಗಿ ವರ್ತಿಸಿದ್ದೀಯ. ಒಂದು ಕ್ಷಣ ಇಡೀ ಬ್ಯಾಂಕ್ ಸ್ತಬ್ಧವಾಯಿತು. ಎಲ್ಲ ಸಿಬ್ಬಂದಿ, ಗ್ರಾಹಕರು ಮತ್ತು ಬಾಗಿಲ ಬಳಿ ನಿಂತ ಭದ್ರತಾ ಸಿಬ್ಬಂದಿ ತಬ್ಬಿಬ್ಬಾಗಿ ನಿಂತರು. ಮ್ಯಾನೇಜರ್ನ ಮುಖ ಬಿಳಿಚಿಕೊಂಡಿತ್ತು. ಅವನು ಏನಾದರೂ ಹೇಳುವ ಮೊದಲು ನಂದಿನಿ ಮತ್ತೆ ಹೇಳಿದರು, ನಿನ್ನನ್ನು ಬ್ಯಾಂಕ್ ಮ್ಯಾನೇಜರ್ ಹುದ್ದೆಯಿಂದ ತಕ್ಷಣವೇ ತೆಗೆದುಹಾಕಲಾಗುತ್ತಿದೆ. ಈಗ ನಿನ್ನ ಪೋಸ್ಟಿಂಗ್ ಫೀಲ್ಡ್ನಲ್ಲಿರುತ್ತದೆ. ಅಲ್ಲಿ ನೀನು ಪ್ರತಿದಿನ ಸಾಮಾನ್ಯ ಜನರೊಂದಿಗೆ ಭೇಟಿಯಾಗಿ ವರದಿ ಮಾಡಬೇಕಾಗುತ್ತದೆ. ನಂದಿನಿ ಬ್ರೀಫ್ಕೇಸ್ ತೆರೆದು ಎರಡು ದಾಖಲೆಗಳನ್ನು ಹೊರತೆಗೆದು ಮುಂದೆ ಇಟ್ಟರು. ಮೊದಲನೆಯದು ಮ್ಯಾನೇಜರ್ನ ವರ್ಗಾವಣೆಯ ಆದೇಶ. ಎರಡನೆಯದು ಒಂದು ಕಾರಣ ಕೇಳಿ ನೋಟಿಸ್. ಅದರಲ್ಲಿ ಅವನ ವರ್ತನೆ ಬ್ಯಾಂಕಿನ ನೀತಿಗೆ ವಿರುದ್ಧವಾಗಿ ಕಂಡುಬಂದಿದೆ ಎಂದು ಬರೆಯಲಾಗಿತ್ತು. ಮ್ಯಾನೇಜರ್ ಆಗ ಪೂರ್ತಿಯಾಗಿ ಬೆವತಿದ್ದ. ನಡುಗುವ ಸ್ವರದಲ್ಲಿ ಹೇಳಿದ, ಮೇಡಂ, ನನ್ನ ತಪ್ಪಾಯಿತು. ನಿನ್ನೆಯ ಘಟನೆಗಾಗಿ ಹೃದಯಪೂರ್ವಕವಾಗಿ ಕ್ಷಮೆಯಾಚಿಸುತ್ತೇನೆ. ನಂದಿನಿಯ ಕಣ್ಣುಗಳು ಇನ್ನೂ ಸ್ಥಿರವಾಗಿದ್ದವು. ಆದರೆ ಅವರ ಧ್ವನಿಯಲ್ಲಿ ನ್ಯಾಯವಿತ್ತು. ಅದು ಒಬ್ಬ ಅಧಿಕಾರಿಯ ಗುರುತಾಗಿತ್ತು. ನೀನು ಯಾವ ವಿಷಯಕ್ಕಾಗಿ ಕ್ಷಮೆ ಕೇಳುತ್ತಿದ್ದೀಯಾ? ಕೇವಲ ನನ್ನನ್ನು ಅವಮಾನ ಮಾಡಿದ್ದಕ್ಕಾಗಿ ಅಥವಾ ಸಾಮಾನ್ಯ ರೀತಿಯಲ್ಲಿ ಬರುವ ಆ ಗ್ರಾಹಕರಿಗಾಗಿ? ಆದರೆ ನಿನ್ನ ದೃಷ್ಟಿಯಲ್ಲಿ ಕೇವಲ ಅವರ ಬಟ್ಟೆಗಳು ಮಾತ್ರ ಕಾಣುತ್ತವೆ. ನೀನು ಎಂದಾದರೂ ಬ್ಯಾಂಕಿನ ಮಾರ್ಗಸೂಚಿ ಓದಿದ್ದೀಯಾ? ಅದರಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಪ್ರತಿ ಗ್ರಾಹಕರು ಸಮಾನರು. ಯಾರೂ ಶ್ರೀಮಂತ ಬಡವರಲ್ಲ. ಮತ್ತು ಯಾವ ಸಿಬ್ಬಂದಿ ತಾರತಮ್ಯ ಮಾಡುತ್ತಾರೋ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಒಂದು ಕ್ಷಣ ನಿಂತು ಅವರು ಕಠೋರ ಸ್ವರದಲ್ಲಿ ಹೇಳಿದರು.
ನಾನು ಬಯಸಿದರೆ ಇಂದು ನಿನ್ನನ್ನು ಸಸ್ಪೆಂಡ್ ಮಾಡಬಹುದಿತ್ತು. ಆದರೆ ನಾನು ನಿನಗೆ ನಿನ್ನನ್ನು ಸುಧಾರಿಸಿಕೊಳ್ಳಲು ಒಂದು ಅವಕಾಶ ನೀಡುತ್ತಿದ್ದೇನೆ. ಮುಂದಿನ ಬಾರಿ ನಿನ್ನ ಹೆಸರನ್ನಲ್ಲ, ನಿನ್ನ ಗುರುತನ್ನೇ ಅಳಿಸಿ ಹಾಕಲಾಗುವುದು. ನಂತರ ಅವರು ಬ್ಯಾಂಕಿನ ಭದ್ರತಾ ಸಿಬ್ಬಂದಿ ಕವಿತಾಳನ್ನು ಕರೆದರು. ಕವಿತಾ ಹೆದರುತ್ತಾ ಹತ್ತಿರ ಬಂದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಇತ್ತು. ನಡುಗುವ ಕೈಗಳಿಂದ ಹೇಳಿದಳು, ಮೇಡಂ, ನನ್ನನ್ನು ಕ್ಷಮಿಸಿ. ನನ್ನಿಂದ ತಪ್ಪಾಯಿತು. ಇಂದಿನಿಂದ ನಾನು ಯಾರೊಂದಿಗೂ ಹೀಗೆ ಮಾಡುವುದಿಲ್ಲ. ನಂದಿನಿ ಅವಳ ಕಡೆ ನೋಡಿ ಹೇಳಿದರು, ಬಟ್ಟೆಗಳಿಂದ ಯಾರನ್ನೂ ಚಿಕ್ಕವರೆಂದು ಭಾವಿಸಬೇಡ. ಇಂದು ನೀನು ಕಲಿತ ಪಾಠವನ್ನು ಜೀವನ ಪೂರ್ತಿ ನೆನಪಿಡು. ಬ್ಯಾಂಕಿನ ಎಲ್ಲ ಸಿಬ್ಬಂದಿ ಅಲ್ಲಿಯವರೆಗೆ ತಲೆ ತಗ್ಗಿಸಿ ನಿಂತಿದ್ದರು. ಅವರು ಎಲ್ಲರ ಕಡೆ ನೋಡಿ ಹೇಳಿದರು, ದಾರಿಯಿಂದಲ್ಲ, ಯೋಚನೆಯಿಂದ ಮನುಷ್ಯ ದೊಡ್ಡವನಾಗುತ್ತಾನೆ. ಮಾನವೀಯತೆಯನ್ನು ಅರ್ಥ ಮಾಡಿಕೊಳ್ಳುವವನೇ ನಿಜವಾದ ಅಧಿಕಾರಿ. ಇಷ್ಟು ಹೇಳಿ ನಂದಿನಿ ತಮ್ಮ ತಾಯಿಯೊಂದಿಗೆ ಬ್ಯಾಂಕಿನಿಂದ ಹೊರಗೆ ಹೊರಟು ಹೋದರು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದರೆ ನೀವು ಎಲ್ಲಿಂದ ನೋಡುತ್ತಿದ್ದೀರಿ ಮತ್ತು ವಿಡಿಯೋ ಹೇಗಿದೆ ಎಂಬುದನ್ನು ಖಂಡಿತ ತಿಳಿಸಿ. ನಮ್ಮ ಕಥೆಗಳು ಎಲ್ಲೆಲ್ಲಿ ತಲುಪುತ್ತಿವೆ ಎಂದು ನಮಗೆ ತಿಳಿಯಲು ಸಂತೋಷವಾಗುತ್ತದೆ. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕಥೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.